2024ರ ಮಾಘ ಮಾಸವು ಫೆಬ್ರವರಿ 9ರಿಂದ ಆರಂಭವಾಗಿ ಮಾರ್ಚ್ 10, 2024ರ ಭಾನುವಾರ ತನಕ ಇರ್ತದೆ. ಮಾಘ ಮಾಸದಲ್ಲಿ ಗಂಗಾ ಸ್ನಾನ ಸೇರಿದಂತೆ ಇನ್ನಿತರ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವ ಸಂಪ್ರದಾಯವಿದೆ. ಪವಿತ್ರ ಸ್ನಾನವನ್ನು ಹೊರತುಪಡಿಸಿ ಮಾಘ ಮಾಸದಲ್ಲಿ ಮಾಡಿದ ದಾನವು ಅನೇಕ ಜನ್ಮಗಳ ಪಾಪಗಳಿಂದ ಮುಕ್ತಿಯನ್ನ ನೀಡ್ತದೆ. ಹಾಗೆಯೇ ಮರಣದ ನಂತರ ವ್ಯಕ್ತಿಯು ಮೋಕ್ಷವನ್ನ ಪಡೆಯಲು ಸಹಾಯ ಮಾಡ್ತದೆ ಅಂತ ನಂಬಿಕೆ ಹೇಳ್ತದೆ. ಈ ಪುಣ್ಯ ಕಾರ್ಯವನ್ನು ಮಾಡಿದ ವ್ಯಕ್ತಿಯು ತನ್ನ ಜೀವಿತಾವಧಿಯಲ್ಲಿ ಎಲ್ಲಾ ಭೌತಿಕ ಸುಖಗಳನ್ನು ಅನುಭವಿಸುತ್ತಾನೆ. ಆದರೆ ಮಾಘ ಮಾಸದಲ್ಲಿ ನಾವು ಕೆಲವು ಎಚ್ಚರಿಕೆಯ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಕೆಲವೊಂದು ಕೆಲಸಗಳನ್ನ ಮಾಘ ಮಾಸದಲ್ಲಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಏನ್ ಮಾಡಬಾರ್ದು ಹಾಗಿದ್ರೆ ಅಂತ ನೋಡೋದಾದ್ರೆ, ಮಾಘ ಮಾಸದಲ್ಲಿ ಮುಂಜಾನೆ ತಡವಾಗಿ ಏಳಬಾರ್ದು. ಸೂರ್ಯೋದಯಕ್ಕೂ ಮುನ್ನ ಏಳ್ಬೇಕಾಗ್ತದ. ಮಾಘ ಮಾಸದಲ್ಲಿ ತಾಮಸಿಕ ಆಹಾರಗಳನ್ನ ಸೇವಿಸಬಾರ್ದು. ಈ ತಿಂಗಳು ಶ್ರೀಕೃಷ್ಣ ಮತ್ತು ತಾಯಿ ಲಕ್ಷ್ಮಿಗೆ ಸಮರ್ಪಿತವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಶಾಸ್ತ್ರಗಳ ಪ್ರಕಾರ ಮಾಂಸವನ್ನ ಸೇವಿಸುವುದರಿಂದ ಮನೆಯಲ್ಲಿ ಬಡತನ ಬರ್ತದೆ ಅಂತ ಹೇಳಲಾಗ್ತದೆ. ಈ ಮಾಸದಲ್ಲಿ ನೀಡಿದ ದಾನವು ಅನೇಕ ಜನ್ಮಗಳಿಗೆ ಶುಭ ಫಲಗಳನ್ನು ನೀಡ್ತದೆ. ಆದರೆ ಶುದ್ಧವಾದುದನ್ನೇ ದಾನ ಮಾಡಿ. ಹಾಗೆಯೇ ಸ್ವಾರ್ಥದಿಂದ ದಾನ ಮಾಡಬೇಡಿ, ಒಳ್ಳೆಯ ಮನಸ್ಸಿನಿಂದ ದಾನ ಮಾಡಿ. ಸ್ವಾರ್ಥದಿಂದ ದಾನ ಮಾಡಿದ್ರೆ ಅಥವಾ ನಮ್ಗೇನೋ ಪ್ರತಿಫಲ ಸಿಗ್ತದೆ ಅಂತ ಉದ್ದೇಶವನ್ನು ಇಟ್ಕೊಂಡು ದಾನ ಮಾಡಿದ್ರೆ ನಿಮ್ಗೆ ಯಾವುದೇ ಪ್ರತಿಫಲ ಸಿಗೋದಿಲ್ಲ. ಹಾಗೆಯೇ ಯಾವುದೇ ಒತ್ತಡದಲ್ಲಿ ಕೂಡ ಎಂದಿಗೂ ದಾನ ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ನ ಮಾಘ ಮಾಸದಲ್ಲಿರುವ ಎಳ್ಳಿನ ಮಹತ್ವದ ಬಗ್ಗೆ ನೋಡೋದಾದ್ರೆ, ಮಾಘ ಮಾಸದಲ್ಲಿ ಎಳ್ಳಿಗೆ ವಿಶೇಷವಾದ ಪ್ರಾಮುಖ್ಯತೆಯನ್ನು ಕೊಡಲಾಗ್ತದೆ. ಈ ಮಾಸದಲ್ಲಿ ಎಳ್ಳೆಣ್ಣೆಯ ಸ್ನಾನ, ಎಳ್ಳಿನ ದಾನ, ಎಳ್ಳನ್ನ ಸೇವಿಸುವುದರಿಂದ ಅಕ್ಷಯ ಫಲ ಸಿಗ್ತದೆ ಎನ್ನುವ ನಂಬಿಕೆ ಇದೆ. ಈ ಮಾಸದಲ್ಲಿ ಎಳ್ಳನ್ನ ಬಳಸುವುದರಿಂದ ಪೋಷಕಾಂಶಗಳು ವರ್ಷವಿಡೀ ದೇಹವನ್ನ ಆರೋಗ್ಯಕರವಾಗಿಡ್ತದೆ. ನಿಮ್ಮ ರಾಶಿಗನುಗುಣವಾಗಿ ಮಾಘ ಮಾಸದಲ್ಲಿ ಹೀಗೆ ಮಾಡಿ. ಮೇಷರಾಶಿಯವರು ಸೊಪ್ಪನ್ನ ದಾನ ಮಾಡಿ. ವೃಷಭ ರಾಶಿಯವರು ನೀರಿನಲ್ಲಿ ಹಾಲು ಸೇರಿಸಿ ಸ್ನಾನ ಮಾಡಿ. ಹಾಗೆಯೇ ಲಕ್ಷ್ಮೀ ದೇವಿಗೆ ಪಾಯಸ ಅಥವಾ ಖೀರನ್ನ ಅರ್ಪಿಸಿ. ಮಿಥುನ ರಾಶಿಯವರು ಹಸಿರು ಹೆಸರು ಕಾಳನ್ನ ದಾನ ಮಾಡಿ. ಹಾಗೆಯೇ ಕರ್ಕಾಟಕ ರಾಶಿಯವರು ನೀರಿನಲ್ಲಿ ಗಂಗಾಜಲ ಸೇರಿಸಿ ಸ್ನಾನ ಮಾಡಿ. ಹಾಗೆಯೇ ಸಕ್ಕರೆಯನ್ನ ದಾನ ಮಾಡಿ. ಸಿಂಹ ರಾಶಿಯವರು ಕೆಂಪು ಚಂದನವನ್ನ ಸೇರಿಸಿ ಸ್ನಾನ ಮಾಡಿ. ಬೆಲ್ಲವನ್ನ ದಾನ ಮಾಡುವುದು ಉತ್ತಮ. ಕನ್ಯಾ ರಾಶಿಯವರು ತುಳಸಿ ಎಲೆಯನ್ನು ಸೇರಿಸಿ ಶ್ರೀಕೃಷ್ಣನಿಗೆ ಬೆಣ್ಣೆಯನ್ನ ಅರ್ಪಿಸಿ. ತುಲಾ ರಾಶಿಯವರು ಉಪ್ಪು ಮತ್ತು ಬಿಳಿ ಬಟ್ಟೆಯನ್ನ ದಾನ ಮಾಡುವುದು ಉತ್ತಮ ಮಾಘ ಮಾಸದಲ್ಲಿ. ವೃಶ್ಚಿಕ ರಾಶಿಯವರು ಲಕ್ಷ್ಮೀ ದೇವಿಯನ್ನ ಕೆಂಪು ಹೂಗಳಿಂದ ಪೂಜಿಸಿ ಮತ್ತು ಸೇಬು ಹಣ್ಣನ್ನು ದಾನ ಮಾಡಿ. ಧನು ರಾಶಿಯವರು ಅರಶಿನ ಸೇರಿಸಿ ಸ್ನಾನ ಮಾಡಿ. ಹಾಗೆಯೇ ಬಾಳೆಹಣ್ಣನ್ನ ದಾನ ಮಾಡಿ.
ಮಕರ ಮತ್ತು ಕುಂಭ ರಾಶಿಯವರು ಕಪ್ಪು ಎಳ್ಳನ್ನ ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿ, ಹಾಗೆಯೇ ಹೊದಿಕೆಗಳನ್ನ ದಾನ ಮಾಡಿ. ಇನ್ನು ಕೊನೆಯದಾಗಿ ಮೀನರಾಶಿಯವರು ಶ್ರೀಕೃಷ್ಣನಿಗೆ ಬೇಳೆ ಲಡ್ಡನ್ನ ಸಮರ್ಪಿಸಿ. ಮಾಘ ಮಾಸದಲ್ಲಿ ಶ್ರೀಕೃಷ್ಣನ ಪೂಜೆ, ವಿಷ್ಣುವಿನ ಆರಾಧನೆಗೆ ವಿಶೇಷ ಮಹತ್ವವಿದೆ. ಸೊ ಈ ಮೇಲೆ ಹೇಳಿದ ಕೆಲಸಗಳನ್ನ ಮಾಘ ಮಾಸದಲ್ಲಿ ಮಾಡುವುದರಿಂದ ಪುಣ್ಯ ಸಿಗ್ತದೆ ಎನ್ನುವ ನಂಬಿಕೆ ಕೂಡ ಶಾಸ್ತ್ರದಲ್ಲಿದೆ.